ಲೇ ದೊಡ್ಡನೆ, ನಡಿಯೋ ಹೋಗೋಣ.
ಎತ್ತೋತ್ಯಾ ಎತ್ತೋತ್ ಹೇಳ. ಲೇ ದೊಡ್ಡನೆ, ಲೇ ಮಲೇಶ್ಕ, ಏನ ಇವರು ಪಂಡಿತರು ಬರ್ತಾರಿರು, ಸರಿಯಾಗಿ ಉಗ್ಗಿತಾರಿರಲೇ.
ಲೇ ಚಿಕ್ಕೋನೆ, ಕರ್ಕೊಂಡೋಗ ಊರ್ಕ ನನ್ನ.
ಓ ಎಲ್ಲ ಕಂಡು ನಡೀರಿ ನಡೀರಿ, ಎಲ್ಲ ಕಂಡು. ಏನ ಕಾಸುಗಳೆಲ್ಲ ಖರ್ಚು ಮಾಡಾಕ್ಬಿಟ್ಟೇನಾ? ಹಾಂ, ಅಳ್ತಾವ ನಮ್ಮ ಅಳ್ನತ್ತಂಗೆ. ಹ್ಞೂ, ನಮ್ಮನೆಗೆ ಮೂರು ಜನ ಅವರಪ್ಪ, ಬೋಲ್ ನಾಟಕ ಆಡ್ತಾರೆ. ನಮ್ಮ ಅಮ್ಮನ ಸರೋಜೆ ಇವನು. ಹ್ಞೂ, ಬೋಲ್ ನಾಟಕ ಆಡ್ತಾರೆ, ಇವ್ರೇನು ಕಮ್ಮಿ ಆದವರಲ್ಲ.
ಲೇ ಚಿಕ್ಕೋನೆ, ತಪ್ಪಾಗೋಯ್ತಾ? ತಪ್ಪಾಗೋಯ್ತು.
ಇದು ಮೊನ್ನೆ ಆಸ್ಪತ್ರೆಗೆ ಎತ್ಕೊಂಡೋದಲ್ಲ ಕಾಸುಗಳು, ಅವೆಲ್ಲ ಏನು ಮಾಡಿದೆ? ಏನೋ ಮಾಡಿದೆ?
ಲೇ, ಅವತ್ತು ಆಸ್ಪತ್ರೆಗ ತಲೆ ಕೆಳಗೆ ಇಟ್ಕೊಂಡು ಮಲ್ಕೊಂಡಿದ್ನೆ, ಯಾರು ಎತ್ಕೊಂಡೋಗ್ಬಿಡು ಚಿಕ್ಕೋನೆ.
ಮುಚ್ಚಲೇ ಮುಚ್ಚ ಬಾಯೆ, ಮುಚ್ಚ ಬಾಯೆ. ಮಾತಾಡಿದ್ಯ ಅಂದರೆ ಬೀಳ್ತಾವೆ ಏಟ್ಗಳು. ಅಷ್ಟು ದುಡ್ಡು ವೇಸ್ಟ್ ಮಾಡೋಕ್ಕಿದೆಯಲ್ಲ. ಅಪ್ಪನ್ಗೆ ತಿಳಿದ್ರೆ ಸುಮ್ಮನೆ ಬಿಡ್ತಾನೆ ನನ್ನ ಅಪ್ಪನ? ಸುಮ್ಮನೆ ಬಿಡ್ತಾನಾ? ಲೇ ಎದಳಲ್ಲ ಮಲೇಶ್ಕ, ಏಯ್ ನಡಿ ನಡಿ ಮನೆಗೆ ನಡಿ. ಅಪ್ಪನ ಸರಿಯಾಗಿ ಕೊಡ್ತಾನೆ ನಡಿ. ನಾನು ನಮ್ಮ ಮನೆಯಿಂದ ಆಶ್ಕ ಹಾಕಿದ್ದೆಲ್ಲ ಇವಾಗ ಆಗ್ತಾನೆ ನಡಿ ನಿನ್ನ ಮನೆಯಿಂದ ಆಶ್ಕ.
ಲೇ ಎತ್ತೋಗ್ಲ ನಾನು ಮನೆಯಿಂದ ಆಸ್ಕಾಕ್ಬಿಟ್ರೆ ಅಪ್ಪನ.
ಎತ್ತರ ಅಳ್ದಿದ್ದೊಕ್ಕ ನಂಗೇನ ಬೇಕು? ಆ 10 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೊಂಬರೋವರೆಗೂ ನೀನು ನಮ್ಮ ಮನೆಗೆ ಬರಂಗಿಲ್ಲ. ಅದು ಹೆಂಗೆ ಸಂಪಾದನೆ ಮಾಡ್ತೀಯೋ ನಂಗಂತೂ ತಿಳಿದು, ಬರಂಗಿಲ್ಲ ನೀನು.
ಅಯ್ಯೋ, ಅಷ್ಟೊಂದು ದುಡ್ಡ? ಅಷ್ಟು ದುಡ್ಡು ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ವರ್ಷ ಆಗ್ತದ ಚಿಕ್ಕೋನೆ? ನಾನು ಹೆಂಗ ಸಂಪಾದನೆ ಮಾಡಲಿ?
ಒಬ್ಬನೇ ಒಬ್ಬನೇ ಕಷ್ಟ ಬೀಳ್ಬೇಡಪ್ಪ, ಇನ್ನೂ ಇಬ್ಬರವ್ರೆ, ಅವರು ಬರ್ತಾರೆ. ಹ್ಞೂ, ಅವರು ಬರ್ತಾರೆ, ಸಂಪಾದನೆ ಮಾಡ್ರಿ.
10 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ನನ್ನ ಜೀವಮಾನ ಎಲ್ಲ ದುಡಿಬೇಕಲ್ಲೇ. ಹಂಗೂ ಸಂಪಾದನೆ ಆಗಲ್ಲ 10 ಲಕ್ಷ ರೂಪಾಯಿ. ಸತ್ತೇ ಹೋಗ್ಬಿಡ್ತೀನಿಲ್ಲ ಚಿಕ್ಕೋನೆ.
ಅಲ್ಲ, ಇದೇ ಮಾತು ನಾನು ಹೇಳ್ತಾ ಇದ್ದೀನಿ, ಇದೇ ಮಾತು. 10 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಎತ್ಕೊಂಡು ಮನೆಗೆ ಬರಂಗಿದ್ರೆ ಬರಬೇಕು, ಇಲ್ಲ ಅಂತಂದರೆ ನೀನು ಬರಂಗಿಲ್ಲ.
ಓ, ನೀನು ಹೇಳ್ಬಿಟ್ರೆ ಆಗುತ್ತೇನೋ? ಅಪ್ಪನ ಹೇಳ್ಬೇಕಲ್ಲ. ಅಪ್ಪ ನಂಗೆಲ್ಲ ಹೇಳಲ್ಲ. ಹ್ಞೂ, ಅಪ್ಪನು ನನ್ನ ಮಗನ ಬಿಡು, ಏನೋ ಒಂದು ಕಿತ ತಪ್ಪು ಮಾಡೋಣ ಅಂತ ಹೊಟ್ಟೆಗೆ ಹಾಕ್ಕಂತಾನೆ. ಅಪ್ಪ ನಂಗೆಲ್ಲ ಹೇಳಲ್ಲ. ಹೋಗಲೇ ಹೋಗ.
ನಾನು ಯಾವತ್ತೂ ಏನು ಅಪ್ಪನ ಕೇಳೇ ಇಲ್ಲ. ಹ್ಞೂ, ಇವತ್ತು ಕೇಳ್ತಾ ಇದ್ದೀನಿ ಅಪ್ಪನ್ನ. ಅಪ್ಪ, ಅವ್ನು 10 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೊಂಬಂದು ನಿನ್ನ ಕೈಗೆ ಕೊಡೋವರೆಗೂ ಅವನ ಮನೆಗೆ ಸೇರಿಸ್ಬೇಡ ಅಂತ ಕೇಳ್ತೀನಿ ನಾನು. ಹ್ಞೂ, ಅಪ್ಪನ ಕಾಲು ಕಣ ಬಿದ್ದು ಒಪ್ಪಿಸ್ತೀನಲ್ಲೇ, ಒಪ್ಪಿಸ್ತೀನಿ. ಅವತ್ತು ಅಮ್ಮನು ನೀನು ನಮ್ಮನ್ನ ಮನೆಯಿಂದ ಆಶ್ಕ ಹಾಕ್ಸಿರೋದಲ್ಲ, ಇವತ್ತು ಇವತ್ತು ನಿಮ್ಗೆ ಕೊಡ್ತೀನಿ ಕೆಲಸ.
ಯಾಕೋ ಚಿಕ್ಕನೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಏನು 10 ಲಕ್ಷ ರೂಪಾಯಿ ಅಂದರೆ 10 ರೂಪಾಯಿ ಅನ್ಕೊಂಡಿದ್ಯೇನಾ? ಎಷ್ಟು ದುಡಿಬೇಕು?
ನಡೀರಿ ನಡೀರಿ, ಮನ್ಕೋ ನಡೀರಿ.
ಲೇ, ನೀನು ಕರ್ಕೊಂಡು ಹೋಗ್ಬಿಟ್ರೆ ಮನ್ಕ ಅವ್ರು ಕಳ್ಸ್ಬೇಕಲ್ಲ ಪೊಲೀಸರು. ಹಾಂ.
ಅಯ್ಯ, ಅವ್ರು ಊಟ ಗೀಟ ತಿನ್ನಕ್ಕೆ ಹೋಗೋ ನಡಿಯಲೇ ಮಲೇಶ್ಕ, ನಡಿ. ಏ ನಡಿಯ ದೊಡ್ಡನೆ.
ಏ, ಯಾರದು?
ಸರ್, ಇವರಿಬ್ರು ನಮ್ಮೂರರೇ. ಹ್ಞೂ, ನಾನು ಬಿಡ್ಸ್ಕೊಂಡು ಹೋಗಿ ಬಂದಿದ್ದೀನಿ, ಕರ್ಕೊಂಡು ಹೋಗ್ತೀನಿ ಸರ್.
ನಾನು ಹೇಳಿದ್ ನಾನು ನೀನು ಕರ್ಕೊಂಡು ಹೋಗು ಅಂತ.
ಸರ್, ಹ್ಞೂ, ನಾವೇ ಶಿಕ್ಷೆ ಕೊಟ್ಕೊಂತೀವಿ ಸರ್. ಹ್ಞೂ, ಅವ್ನು ಏನೋ ತಪ್ಪು ಮಾಡಿಬಿಟ್ಟು ಅವ್ನಿಗೆ ಏನು ಮಾಡೋಕ್ಕಾಗ್ತದೆ? ನಾನು ಕರ್ಕೊಂಡು ಹೋಗ್ತೀನಿ ಸರ್ ಮನೆಕ.
ಶೋ, ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ನಿಮ್ಮ ಮನೇಲಿ ಯಾರು ದೊಡ್ಡೋರಿಲ್ವಾ?
ನಮ್ಮ ಅಪ್ಪನ ಅವನೇ ಶಾನ್ ಬಗ್ರು. ಹ್ಞೂ, ಅವ್ನು ದೊಡ್ಡವನು, ನಾನು ಚಿಕ್ಕವನು.
ಅವನು ಬಂದಾಗಿಂದ ತಲೆ ತಿಂತವನಿಗೆ ಏನ ನಿನ್ನ ಹೆಸರು ಅಂದರೆ ನಾನೇ ದೊಡ್ಡೋನು ಅಂತಾನೆ, ನೀನು ನೋಡಿದ್ರೆ ಚಿಕ್ಕೋನು ಅಂತೀರ. ಕರೆಕ್ಟಾಗಿ ಹೇಳ್ಬೇಕು.
ಅಯ್ಯ ನಿಮ್ಮ ಪಾಸ್ಕುಲ. ಹ್ಞೂ, ಅವ್ನು ದೊಡ್ಡವನು, ನಾನು ಚಿಕ್ಕೋನು.
ಓ, ಮನೆಗೆ ದೊಡ್ಡ ಮಗನವನಾ? ನೀನು ಚಿಕ್ಕ ಮಗನಾ?
ಹ್ಞೂ ಹ್ಞೂ, ದೊಡ್ಡ ಮಗ ನಾನು, ಚಿಕ್ಕ ಮಗನ ನಾನು. ಅವ್ನು ದೊಡ್ಡವನು, ನಾನು ಚಿಕ್ಕೋನು.
ಅವನ ಹೆಸ್ರೇನು?
ದೊಡ್ಡವನು.
ಅಲ್ಲಪ್ಪ, ಹೆಸರು ಹೆಸರು ಏನು?
ಅದೇ ದೊಡ್ಡವನು.
ಇವ್ಯಾವ ಇವು ಆಪ್ಮೆಂಟ್ಲುಗಳು ತಲೆ ತಿಂತಾವ್ರೆ. ಏಯ್, ಅಲ್ಲಿ ಕುತ್ಕೊಂಡು ಅಳ್ತಾವನಲ್ಲ ಅವನು. ಡ್ರಾಮಾ ಡ್ರಾಮಾ ಬಂದಾಗಿಂದ ಏನು ಡ್ರಾಮಾ ಆಡ್ತಾರೆ? ಮಿಕ್ಕಿದವರೆಲ್ಲ ಸೆಲ್ಲಳಕ್ ಹೋಗೋರೆ. ಇವರಿಬ್ರು ಹೋಗು ಅಂತಂದ್ರೆ ಹೋಗ್ತಾ ಇಲ್ಲ, ಇಲ್ಲಿಂದ ಕೂತ್ಕೊಂಡೇ ಬಿಟ್ಟವ್ರೆ, ಕದಲ್ತಾನೆ ಇಲ್ಲ. ನಮ್ಮ ಮನೆಯವ್ರು ಬರ್ತಾರೆ, ನಮ್ಮನ್ನ ಬಿಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾವ್ರೆ.
ಇವಾಗ ಆಗಿದ್ದಾಗೋಯ್ತು ಸರ್ವ, ನಾನು ಅವರಿಬ್ಬರನ್ನೂ ಕರ್ಕೊಂಡು ಹೋಗ್ತೀನಿ. ನಮ್ಮನ ಅವ್ನು ಎಷ್ಟು ದುಡ್ಡು ಖರ್ಚು ಮಾಡೋಣ ಅಷ್ಟು ದುಡ್ಡು ಕೂಲಿ ಮಾಡಿ ತಂದ್ಕೊಳ್ಳಿ. ಹ್ಞೂ, ಅಲ್ಲಿವರೆಗೂ ನಾವು ಮನೆ ಸೇರ್ಸ್ಕೊಳಲ್ಲ. ಎಷ್ಟು ದುಡ್ಡು ಖರ್ಚು ಮಾಡೋಣ ಅಷ್ಟು ದುಡ್ಡನ್ನ ತಂದ್ಕೊಡೋವರೆಗೂ ನಮ್ಮ ಮನೆಗೆ ಸೇರ್ಸ್ಕೊಳಲ್ಲ ಅವನ್ನ.
ಏಯ್, ಅವ್ನ ಫೈಲಲ್ಲಿ ಅವನ ಹೆಸರು ಎಂಟ್ರಿ ಮಾಡ್ಬೇಕು. ಅವನ ಹೆಸರೇನೋ? ಅವನ ಹೆಸರೇನೋ ಮಲ್ಲೇಶಿ ಅಂತ, ಇವನ ಹೆಸರೇನೋ?
ದೊಡ್ಡವನು ದೊಡ್ಡವನು.
ವಾ, ನೀವೆಲ್ಲ ಸೇರ್ಕೊಂಡು ನಂಗೆ ಹುಚ್ಚಿಡ್ಸಂಗಿದ್ದೀರಾ.
ಅಯ್ಯೋ ಸಾ, ಅವನ ಹೆಸರೇ ದೊಡ್ಡವನ.
ಏಯ್, ಸುಮ್ಮನೆ ಕಾಮಿಡಿ ಮಾಡಬೇಡ. ಅವನ ಹೆಸರೇನೋ?
ಹೋ ಕರ್ಮನಪ್ಪ, ನಿನ್ನ ಪಾಸ್ಕುಲ, ಅವನ ಹೆಸರು ದೊಡ್ಡವನು.
ಏಯ್, ನಿಮ್ಮ ಮನೆಯಲ್ಲಿ ದೊಡ್ಡವ್ರನ್ನ ಯಾರಾದ್ರೂ ಕಳ್ಸೋಗು, ಹೋಗು ಮನೆಗೆ ಹೋಗು. ಬರ್ಲಿ ಅವರು, ಅವ್ರ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಬಿಡೋದು ನಾನು, ಅಲ್ಲಿವರೆಗೂ ಬಿಡಲ್ಲ.
ಅಯ್ಯೋ, ನಮ್ಮ ಅಪ್ಪನ ಬರ್ತಾನೆ, ಇವನ್ನ ಬಿಟ್ಬಿಡು. ಹ್ಞೂ, ಸುಮ್ಮನೆ ಜೈಲಾಗ ಶಿಕ್ಷೆ ಕೊಡ್ತೀರಂತಂದ್ರೆ ನೀವು ಮೂರೊತ್ತು ಊಟ ಹಾಕ್ತೀರಾ? ಹಾಂ, ಮೂರೊತ್ತು ಊಟ ಹಾಕ್ತೀರಾ, ಆರಾಮಾಗಿ ಇರೋಕೆ ಜಾಗ ಕೊಡ್ತೀರಾ, ಇನ್ನೇನು ಶಿಕ್ಷೆ ಕೊಟ್ಟಂಗೆ ಆಗೋದಾ? ನಮ್ಮ ಜೊತೆ ಕಳ್ಸೋ, ನಾವು ಕೊಡ್ತೀವಿ ಶಿಕ್ಷೆ ಅವನ್ಕ. ಹಂಗಿಂಗಲ್ಲ, ಅವ್ನು ಖರ್ಚು ಮಾಡಿರೋ ಕಾಸು ಒಂದೇ ಒಂದು ರೂಪಾಯಿ ಕಮ್ಮಿ ಆದರೂ ಬಿಡಲ್ಲ. ಅಷ್ಟು ಸಂಪಾದನೆ ಮಾಡಿ ನಮಗೆ ತಂದು ಕೊಟ್ಟ ಮೇಲೆ ಮನೆಗೆ ಸೇರ್ಸ್ಕೊಳೋದು. ಜೈಲಾಗಿರೋದು ಬೇಡ ಇವನು. ಜೈಲಾಗಿದ್ಬಿಟ್ರೆ ಆರಾಮಾಗಿ ಇದ್ಬಿಡ್ತಾನೆ. ನಮ್ಮ ಜೊತೆ ಕರ್ಕೊಂಡೋಗ್ತೀರಿ ನಾವು.
ಸರಿನಯ್ಯ, ಎಲ್ಲ ಎಲ್ಲ ದೊಡ್ಡವರು, ದಂಡ ಕಟ್ಟಬೇಕು 30,000.
ಹಾಂ, ದಂಡ ಕಟ್ಟಬೇಕು? ಯಾಕ ಯಾಕ ದಂಡ ಕಟ್ಟೋದು?
ನಿನ್ನ ಹತ್ರ ಮಾತಾಡೋಕೆ ನನ್ನ ಕೈಲಿ ಆಗಲ್ಲ. ಮನೆಗೆ ಹೋಗು, ಮನೆಗೆ ಹೋಗ್ಬಿಟ್ಟು ನಿಮ್ಮ ಅಪ್ಪನ ಕರ್ಕೊಂಬೋಗು.
ಹ್ಞೂ ಆಯಿತು, ಕರ್ಕೊಂಬತ್ತೀನಿ, ಕಾಸು ಎತ್ಕೊಂಬತ್ತೀನಿ. ಹ್ಞೂ, ಇವನ್ನ ಜೈಲಕ್ಕೆ ಹಾಕ್ಬೇಡ. ಹ್ಞೂ, ಜೈಲಕ್ಕೆ ಹಾಕ್ಬಿಟ್ರೆ ಆರಾಮಾಗಿ ಇದ್ಬಿಡ್ತಾನೆ. ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ, ನಾನು ಕೆಲಸ ಕೊಡ್ತೀನಿ ಅವನ್ಕ.
ಕರ್ಕೊಂಡೋಗಿ ಹೋಗಯ್ಯ ನೀನು.
ಹ್ಞೂ ಸರಿ ಆಯಿತು. ಇಲ್ಲ, ಅಪ್ಪನ ಕರ್ಕೊಂಬತ್ತೀನಿ ಇರು ನಾನು ಹೋಗಿ. ನಿನ್ನಂತೂ ಜೈಲಾಗಿ ಇಕ್ಕಕ್ಕೆ ಮಾತ್ರ ಬಿಡಲ್ಲ. ಹ್ಞೂ, ಅದೆಷ್ಟು ದುಡ್ಡು ಖರ್ಚು ಮಾಡಿದ್ಯಾ ಅಷ್ಟು ದುಡ್ಡು ಸಂಪಾದನೆ ಮಾಡ್ಕೊಂಡು ಕೊಡಬೇಕು. ಇಲ್ಲಾಂದ್ರೆ ಬೀಳ್ತಾವೆ ನಿಂಗೆ ಕೆಟ್ಗಳು.
ಚಿಕ್ಕೋನೆ, ತಪ್ಪಾಗೋಯ್ತ್ಲೆ. ಅಷ್ಟು ದುಡ್ಡು ನಾನು ಹೆಂಗ ಸಂಪಾದನೆ ಮಾಡಲಿ?
ಹೆಂಗನ ಮಾಡ್ಕ, ನಂಗೇನ ಬೇಕು? ಹಾಂ, ನಾನಂತೂ ಅಪ್ಪನ ಕೇಳ್ತೀನಿ, ನಿನ್ನನ್ನು ಮಾತ್ರ ಜೈಲಾಗಿ ಇಕ್ಕಕ್ಕೆ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ನಾನು ಜೈಲಾಗೆ ಇರ್ತೀನಿ ಬಿಡ, ಅದೆಷ್ಟು ದಿನ ಬೇಕು ಅಷ್ಟು ದಿನ ಜೈಲಾಗೆ ಇರ್ತೀನಿ ನಾನು, ಆಯ್ತಾ? ಅದೇನು ಕಷ್ಟ ಕೊಡ್ತಾರೆ ಇವರು, ಕೊಡ್ಲಿ.
ಇವ್ರೇನು ಕಷ್ಟ ಕೊಡ್ತಾರೆ ನಿಮ್ಕ? ಕಷ್ಟ ಕೊಡಲ್ಲ ಲೇ, ಕೊಡಲ್ಲ ಕಷ್ಟ. ನೀನು ಜೈಲಾಗಿದ್ಬಿಟ್ರೆ ನಿಂಗೆ ಖರ್ಚು ಮಾಡಿದ್ರೆ 10 ಲಕ್ಷ ಯಾರ ತಂದು ಕೊಡ್ತಾರೆ? ಹಾಂ, ಮೂರೊತ್ತು ಊಟ ಹಾಕ್ತಾರೆ, ಇರೋಕ್ಕೆ ಜಾಗ ಕೊಡ್ತಾರೆ, ಆರಾಮಾಗಿರ್ತೀಯ ನೀನು. ಅದೆಲ್ಲ ಬೇಕಾಗಿಲ್ಲ. ಅದು ಎಷ್ಟು ಚೆನ್ನಾಗಿ ಖರ್ಚಾಗಲಿ, ಅಪ್ಪನ ಕಾಲಿಗೆ ಇಟ್ಕೊಂಬಿಡ್ತೀನಿ ನಾನು. ನಿನ್ನ ಮಾತ್ರ ಜೈಲಾಗಿರಕ್ಕೆ ಬಿಡಲ್ಲ ನಾನು. ಹ್ಞೂ.
ಇವನು ಯಾರು ಬೋಲ್ ಬುದ್ಧವಾದ ನಿಂತಂಗವನ? ಹಾಂ, ಬೇಡ ಬಿಡ, ಅಪ್ಪನ ಕರ್ಕೊಂಬರ್ಬೇಡ. ಅದೆಷ್ಟು ದಿನ ಇರಬೇಕು ಜೈಲಾಗಿ ಇದ್ಬಿಡ್ತೀನಿ ನಾನು.
ಅಳಕು ಅಂತ್ರಿ. ಹಾಂ, ಅಮ್ಮನು ಎಂಡ್ರು ಗಣ್ಣು ಮೂರು ಜನನು ಚೆನ್ನಾಗಿ ನಾಟಕ ಆಡ್ತೀರ. ಹ್ಞೂ, ನಿಮ್ಕಿನ್ನ ನಾಟಕ ನಾನು ಕಲ್ತಿದ್ದೀನಿ ನಿಮ್ಮ ಹತ್ರ. ನೀನು ಮಾತ್ರ ಜೈಲಾಗಿರೋಕೆ ಬಿಡಲ್ಲ. ಸರ, ಅದೆಷ್ಟು ದಂಡ ಕಟ್ಟಬೇಕು ಕಟ್ಬಿಟ್ಟ ಇವನ್ನ ಕರ್ಕೊಂಡೋಗ್ತೀನಿ ನಾನು.
ಆಯ್ತಪ್ಪ, ಕರ್ಕೊಂಡು ಹೋಗ, ಕರ್ಕೊಂಡು ಹೋಗು.
ಇನ್ನ ಏನೇನು ಕಿತಾಪತಿ ಮಾಡೋನೋ ಏನು ಕತೆನೋ?
ಏ ಜವಾಬ್ದಾರಿಗಳಿಲ್ಲ ಇವ್ರಿಗೆಲ್ಲಾನು, ಜವಾಬ್ದಾರಿಗಳಿಲ್ಲ. ಏನು ಮನೆ ಮಠ ಆಸ್ತಿ ಎಲ್ಲ ಇತ್ತೈತೆ ಅನ್ಕೊಂಡವ್ರೇನೋ ಇವ್ರು? ಜೂಜಾಟ ಆಡಿದ್ರೆ ಹಾ ಎಷ್ಟೋ ಪ್ರಾಣಗಳು ಹೋಗ್ಬಿಟ್ಟವೆ ಇಂಥವ್ರಿಂದ.
ಅದೇ ಅದೇ ಇವಾಗ ನಾನು ಮೂರು ಜನ ಪ್ರಾಣ ತೆಗಿತೀನಲ್ಲ ಇವಾಗ ಮನೆಗೋಗಿ.
ಲೇ ಹಂಗೆಲ್ಲ ಮಾಡ್ಬಿಟ್ಟಯ್ಯೋ, ನಾನು ನಿನ್ ಬುದ್ಧಿವಂತ ಅನ್ಕೊಂಡೆ, ತಿರ್ಗಿ ನಾನೇ ನಿನ್ನ ಎಳ್ಕೊಂಬಂದು ಸ್ಟೇಷನ್ಗೆ ಹಾಕ್ಬೇಕಾಗ್ತದೆ.
ಅಯ್ಯ, ಸಾಯಿಸ್ತೀನಿ ಅಂದ್ರೆ ಏನು ಸಾಯಿಸ್ಬಿಡ್ತೀನಿ? ಹಾಂ, ಬದುಕಿದ್ದಂಗೆ ಸಾಯ್ಬೇಕು ಅವ್ರು, ಹಂಗೆ ಮಾಡ್ತೀನಿ ನೋಡ್ತಾ ಇರೋ.
ಸರಿ ಹೋಗು ಹೋಗು, ಆ ದೊಡ್ಡವ್ರನ್ನ ಕರ್ಕೊಂಬೋಗು.
ಓದ್ತೀನಿ ಓದ್ತೀನಿ ಇವಾಗ. ಚಿಕ್ಕೋನೆ, ಬೇಡ ಬೇಡ ಬೇಡ, ನಾನು ಇಲ್ಲೇ ಇರ್ತೀನಿ. ಅದೆಷ್ಟು ದಿನ ಶಿಕ್ಷೆ ಕೊಡ್ತಾರೋ ಕೊಡಲಿ, ನಾನು ಬರಲ್ಲ ಮನೆಗ. ಬರಲ್ಲ ಅಂದ್ರೆ ಬಿಡೋರಲ್ಲೇ, ಎತ್ಕೊಂಡೆ ಹೊರಡೋತೀನಿ ನೀನ. ಹಾಂ, ನಿಂಗೆ ಏನು ಮಾಡ್ಬೇಕನ್ನೋದು ತಿಳಿಯೋದು ನಂಕ ಮಾಡ್ತೀನಿ ನಡಿ. ನನ್ನ ಏನ್ರನ್ನ ಮನೆಯಿಂದ ಆಚೆ ಹಾಕ್ತೀರಾ? ಹಾಂ, ನೀನು ಅಮ್ಮನ ಸೇರ್ಕೊಂಡು ಇವಾಗ ನಾನು ಏನು ಕೆಲಸ ಕೊಡ್ತೀನಿ ನೋಡ್ತಾ ಇರು.
ಯೋ ಹೋಗಯ್ಯ ನೀನು, ಹೋಗಿ ಕರ್ಕೊಂಬ ಹೋಗಯ್ಯ. ಅಯ್ಯೋ ಬರೀ ಮಾತುಗಳೇ ಆಗೋದು ಇವ್ವ.
ಅಯ್ಯ ಇರಪ್ಪ, ಕರ್ಕೊಂಬತ್ತೀನಿ. ನಮ್ಮ ಮನೆಗೆ ಮೂರು ಜನ ಅವ್ರೆ. ನಮ್ಮ ಅಮ್ಮನ, ಹ್ಞೂ, ಈಗ ನಮ್ಮ ದೊಡ್ಡವನನ್ರಿ, ನಮ್ಮ ಅತ್ತಿಗೆ, ಇವನು. ಹ್ಞೂ, ಬೋಲ್ ನಾಟಕ ಆಡ್ತಾರೆ, ಬೋಲ್ ನಾಟಕ. ಇವಾಗ ಇವ್ರ ಜುಟ್ಟುಗಳೆಲ್ಲ ನನ್ನ ಕೈಯಾಗವೆ, ಇವ್ರನ್ನೆಲ್ಲ ಒಂದು ಆಟ ಆಡಿಸ್ತೀನಿ ನೋಡ್ತಾ ಇರುವ.
ನಾನೆಲ್ಲಿ ಬರಿಲ್ಲ, ಹೋಗಪ್ಪ, ನನ್ನ ಕೆಲಸ ಅದೇ, ಹೋಗು ಹೋಗು, ದೊಡ್ಡವ್ರನ್ನ ಕರ್ಕೊಂಬೋಗು. ಅಲ್ರೋ ಏನ್ರೋ ಬಂದಿರೋದು ನಿಮ್ಕ? ಹಾ ಏನ್ ಬಂದಿರೋದು? ರೈತರು ಅಂತೀರ, ಕಷ್ಟಪಟ್ಟು ದುಡಿರೋ, ಏನ್ ಕೊಯ್ಯಿ ಬಾಳಗೆ ಬಾಳ್ತಾ ಇದ್ದೀರಾ? ನಿಮ್ ಜನ್ಮಕ್ಕೆ ಅಷ್ಟು ಬೆಂಕಿಕ್ಕ. ಅವ್ನು ಯಾರೋ ಸರಿಯಾಗಿ ಹೇಳ್ಬಿಟ್ಟು ಹೋದ್ ಹೋಗು. ಜೈಲಾಗಿದ್ರೆ ನಾವು ಮೂರತ್ತು ಊಟ ಹಾಕ್ತೀರಿ, ನಿಂಗೆ ಶಿಕ್ಷೆ ಕೊಟ್ಟಂಗೆ ಎಲ್ಲತ್ತದೆ. ಕರ್ಕೊಂಡು ಹೋಗ್ತಾನಂತ ಹೋಗು. ದುಡಿರೋ ಕಷ್ಟಪಟ್ಟು ದುಡ್ದು ಹೆಂಡತಿ ಮಕ್ಕಳನ್ನ ಸಾಕ್ರೋ ಸಾಕ್ರೆ. ಏನ್ ನಿಮ್ಗೆ ಬಂದಿರೋದು ರೋಗ? ಕಳ್ಳಾಟಗಳಾಡ್ತೀರಾ ಕಳ್ಳಾಟಗಳು?
ಸರ್, ನನ್ನ ಜೈಲಕ್ಕೆ ಹಾಕ್ಬಿಟ್ರಿ, ನಾನು ಜೈಲಾಗೆ ಆರಾಮಾಗಿರ್ತೀನಿ.
ಅದು ನಿಮ್ಮ ಮನೆಯವ್ರು ಡಿಸೈಡ್ ಮಾಡಬೇಕು. ಹಾಂ ಬರಲಿ ನಿಮ್ಮ ಮನೆಯವರೆಲ್ಲರೂ.
ಮುಂದುವರಿಯೋದು.